ನಮಸ್ಕಾರ ಸ್ನೇಹಿತರೆ, Vamshika ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಬ್ರೇಕ್ಫಾಸ್ಟ್ ಮಾಡಿದ್ದೆ, ತುಂಬ ಸಾಫ್ಟಾಗಿತ್ತು ಇಡ್ಲಿ ಅಂತೂ, ತುಂಬಾ ಚೆನ್ನಾಗಿರುತ್ತು. ಮಲ್ಲಿಗೆ ಹೂ ಥರ ಇತ್ತು ಇಡ್ಲಿ. ನೋಡಿ, ಮುರಿದ್ರಂತೂ ತುಂಬ ಬಾಯಿಗಿಟ್ರೆ ಹಾಗೆ ಕರಗೋಗುತ್ತೆ, ಆ ರೀತಿ ಇತ್ತು. ಈ ರೀತಿ ಎರಡು ಪದಾರ್ಥ ಹಾಕಬೇಕು, ಅದನ್ನು ಹಾಕಿ ಮಾಡೋದ್ರಿಂದ ಇಡ್ಲಿ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇಡ್ಲಿ ಅಕ್ಕಿ ತಗೊಂಡಿದ್ದೀನಿ ಒಂದು ಗ್ಲಾಸು. ಅದೇ ಗ್ಲಾಸಲ್ಲಿ ಒಂದು ಕಾಲು ಗ್ಲಾಸ್ ಆಗುವಷ್ಟು ಉದ್ದಿನಬೇಳೆ ತಗೊತಾ ಇದ್ದೀನಿ. ನಾನಿಲ್ಲಿ ಒನ್ ಟೈಮ್ಗೆ ಅಷ್ಟೇ ಮಾಡ್ತಾಯಿರೋದು ಬ್ರೇಕ್ಫಾಸ್ಟ್ಗೆ. ಒಂದು ಮೂರು ಜನಕ್ಕೆ ಆಗೋಷ್ಟು ನಾನು ಮಾಡ್ಕೊತಾ ಇದ್ದೀನಿ. ಒಂದು ಕಾಲು ಕಪ್ಪಷ್ಟು ಅವಲಕ್ಕಿ, ಒಂದು ಕಾಲು ಕಪ್ಪಷ್ಟು ಸಬ್ಬಕ್ಕಿ, ಇವೆರಡು ಹಾಕಿದ್ರೆ ತುಂಬ ಸಾಫ್ಟಾಗಿ ಬರುತ್ತೆ ಇಡ್ಲಿ ಅಂತೂ. ಒಂದು ಸ್ಪೂನು ಕಡಲೆಬೇಳೆ, ಒಂದು ಕಾಲು ಟೀ ಸ್ಪೂನಷ್ಟು ಮೆಂತ್ಯ ಎಲ್ಲ ಹಾಕಿ ಒಂದು ನಾಲ್ಕರಿಂದ ಐದು ಟೈಮ್ ಕ್ಲೀನಾಗಿ ತೊಳ್ಕೊಬೇಕು. ಇಲ್ಲಿ ರೇಷನ್ ಅಕ್ಕಿ ಕೂಡ ಹಾಕ್ಕೊಂಡು ನೀವು ಮಾಡ್ಕೋಬೋದು, ಇಡ್ಲಿ ಅಕ್ಕಿ ಇಲ್ಲ ಅಂತಂದರೆ ಅಷ್ಟೇ ಚೆನ್ನಾಗಿ ಬರುತ್ತೆ. ನಾಲ್ಕು ಅವರ್ ನೆಂದೈತೆ, ಇಷ್ಟು ಚೆನ್ನಾಗಿ ಬಂದೈತೆ ಎಲ್ಲ. ಉದ್ದಿನಬೇಳೆ, ಅವಲಕ್ಕಿ, ಸಬ್ಬಕ್ಕಿ ಅಂತೂ ಕ್ಲೀನಾಗಿ ನೆಂದು ಎಲ್ಲ ಉಬ್ಬಿ ಬಂದೈತೆ. ಅಕ್ಕಿನೂ ಅಷ್ಟೇ ಕ್ಲೀನಾಗಿ ನೆಂದೈತೆ. ಇವಾಗ ಮೊದಲಿಗೆ ನಾನು ಉದ್ದಿನಬೇಳೆ, ಸಬ್ಬಕ್ಕಿ ಎಲ್ಲ ಕ್ಲೀನಾಗಿ ರುಬ್ಕೊತೀನಿ. ಇದು ನುಣ್ಣಗೆ ರುಬ್ಕೋಬೇಕು, ಅಕ್ಕಿ ತರ್ತರಿಯಾಗಿ ರುಬ್ಕೋಬೇಕು. ಸಬ್ಬಕ್ಕಿ, ಉದ್ದಿನಬೇಳೆ, ಅವಲಕ್ಕಿ ಎಲ್ಲ ಕ್ಲೀನಾಗಿ ನುಣ್ಣಗೆ ರುಬ್ಕೊಂಡಿರಬೇಕು. ಅದಕ್ಕೆ ಸಪ್ರೇಟಾಗಿ ನೆನೆ ಹಾಕ್ಕೊಳ್ಳೋದು. ದೋಸೆಗಾದ್ರೆ ಒಟ್ಟಿಗೆ ನೆನೆ ಹಾಕ್ಕೋಬೋದು. ನೋಡಿ, ಈ ಥರ ನುಣ್ಣಗೆ ರುಬ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಅದೇ ಜಾರಿಗೆ ಅಕ್ಕಿ ಹಾಕ್ಕೊಂಡು ಸ್ವಲ್ಪ ತರ್ತರಿಯಾಗಿ ರುಬ್ಕೊತೀನಿ. ಚಿರೋಟಿ ರವೆ ಇರುತ್ತಲ್ಲ, ಅಷ್ಟು ತರ್ತರಿಯಾಗಿ ರುಬ್ಕೊಂಡ್ರೆ ಸಾಕು. ರುಬ್ಬಿ ಎಲ್ಲ ಹಾಕ್ಕೊಂಡು ಅದಕ್ಕೆ ಮಿಕ್ಸ್ ಮಾಡಿಕೊಂತೀನಿ ನಾನು. ನಾನು ರಾತ್ರಿನೇ ಮಿಕ್ಸ್ ಮಾಡ್ಕೊತೀನಿ ಒಂದು ಸ್ಪೂನಿಂದ. ಇದು ಸ್ವಲ್ಪ ಹುಳಿ ಬರಬೇಕು, ಅದಕ್ಕೆ ನಿಮಗೆ ಬೇಗ ಹುಳಿ ಬರಬೇಕು ಅಂತಂದರೆ ಕುಕ್ಕರ್ಗೆ ಹಾಕ್ಬಿಟ್ಟು ಕ್ಯಾಪ್ ಕ್ಲೋಸ್ ಮಾಡಿ ವಿಸಿಲ್ ಹಾಕಿಟ್ಟು ಹುಳಿ ಬೇಗ ಬರುತ್ತೆ. ನೋಡಿ, ಇಷ್ಟು ಉಬ್ಬಿ ಬಂದೈತೆ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಉಪ್ಪೆಲ್ಲ ಕರಗೋ ಅಷ್ಟರಲ್ಲಿ ಒಂದು ಸಾಂಬಾರು ಮಾಡ್ಕೊತೀನಿ, ಬೇಳೆ ಸಾರು. ಒಂದು ಅರ್ಧ ಕಪ್ಪು ತೊಗರಿಬೇಳೆ, ಒಂದು ಟೊಮೊಟೊ, ಎರಡು ಹಸಿಮೆಣ್ಸಿನ್ಕಾಯಿ, ಒಂದು ಮೂರು ಟೈಮ್ ತೊಳ್ಕೊಂಡು ಮುಳುಗೋಷ್ಟು ನೀರು ಹಾಕ್ಕೊಂಡು ಒಂದು ಎರಡು ಡ್ರಾಪಷ್ಟು ಎಣ್ಣೆ ಹಾಕ್ಕೊತೀನಿ. ಒಂದು ಚಿಟಿಕೆ ಅರಿಶಿನ ಪೌಡ್ರ್ ಹಾಕ್ಕೊಂಡು ಇದನ್ನು ಬೇಯಿಸ್ಕೋಬೇಕು. ಇದನ್ನು ಮೂರು ವಿಸಲ್ ಬಂದರೆ ಸಾಕು, ಜಾಸ್ತಿ ಏನು ಬೇಡ. ಮೂರು ವಿಸಲ್ ಬರೋಷ್ಟರಲ್ಲಿ ನಾನು ಚಟ್ನಿ ರೆಡಿ ಮಾಡ್ಕೊತೀನಿ. ಒಂದು ಅರ್ಧ ಕಪ್ಪು ಕಡಲೆಪಪ್ಪು, ಸ್ವಲ್ಪ ತೆಂಗಿನಕಾಯಿ ತುರಿ ಒಂದೆರಡು ಸ್ಪೂನಷ್ಟು, ಸ್ವಲ್ಪ ಕರಿಬೇವು, ಒಂದೆರಡು ಪೀಸ್ ಬೆಳ್ಳುಳ್ಳಿ, ಒಂದು ಮೂರು ಹಸಿಮೆಣ್ಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕ್ಕೊಂಡು ಕ್ಲೀನಾಗಿ ರುಬ್ಕೊತೀನಿ ನಾನು. ರುಬ್ಬಿದಾಗೈತೆ, ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಇಡ್ಲಿ ಪಾತ್ರೆನ ಇಟ್ಕೊಂಡು ಇಡ್ಲಿ ಮಾಡೋದಕ್ಕೆ ನೀರು ಬಿಸಿ ಆಗೈತೆ. ಇಡ್ಲಿ ಬಟ್ಲುಗೆಲ್ಲ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇಡ್ಲಿ ಒಂದು ಸ್ವಲ್ಪ ಗ್ಯಾಪ್ ಇಟ್ಟು ಎಲ್ಲ ಇಡ್ಲಿ ಹಿಟ್ಟು ಹಾಕ್ಕೊತಾ ಇದ್ದೀನಿ.
ಎಲ್ಲ ಹಾಕಿಟ್ಕೊಂಡು ನಾನು ಬೇಯಿಸ್ಕೊತೀನಿ. ಒಂದು ಲೋ ಹಿಂಗೆ ಬಿಸಿಯಾಗಿರಬೇಕು, ಆವಾಗ ಬೇಗ ಬೇಯುತ್ತೆ ಮತ್ತು ಚೆನ್ನಾಗೂ ಬೆಂದಿರುತ್ತೆ ಇಡ್ಲಿ. ಈ ರೀತಿ ಬಿಸಿ ಮಾಡ್ಕೊಂಡು ಬೇಯಿಸೋದ್ರಿಂದ ನೀರು ಕ್ಯಾಪ್ ಮುಚ್ಚಿ ಬಿಸಿ ಮಾ ಇಡ್ಲಿ ಬೇಯೋದಕ್ಕೆ ಬಿಡ್ತೀನಿ. ಅಷ್ಟರಲ್ಲಿ ಒಗ್ಗರಣೆ ಮಾಡ್ಕೊತೀನಿ ನಾನು ಚಟ್ನಿಗೆ. ಸ್ವಲ್ಪ ಸಾಸಿವೆ, ಜೀರಿಗೆ, ಒಂದು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಅಷ್ಟರ ಬೇಳೆನೂ ಕೂಡ ಬೆಂದೈತೆ. ಕುಕ್ಕರ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ಒಂದು ಕ್ಲೀನಾಗಿ ಬೆಂದೈತೆ. ಒಂದು ಮೂರು ವಿಸಲ್ಗೆ ಇಷ್ಟು ನುಣ್ಣಗೆ ಬೆಂದಿರುತ್ತೆ. ಸ್ವಲ್ಪ ನೀರೈತೆ, ಅದನ್ನ ನೀರು ಸಪ್ರೇಟ್ ಮಾಡಿಕೊಂಡು ಇದನ್ನು ಮಸಿಯೋ ಕೋಲಲ್ಲಿ ಮಸ್ಕೊತೀನಿ. ನಿಮಗೆ ಮಸಿಯೋ ಕೋಲಿಲ್ಲ ಅಂತಂದರೆ ಒಂದು ನೀರು ಕುಡಿಯೋ ಗ್ಲಾಸಲ್ಲಿ ಕೂಡ ಮಸ್ಕೋಬೋದು ನೀವು, ಇಲ್ಲಾಂದರೆ ಸೋಟಲ್ಲಿ ಕೂಡ ಮಸ್ಕೋಬೋದು. ಇದಂತೂ ತುಂಬ ಚೆನ್ನಾಗಿರುತ್ತೆ ಸಾರು. ಇದು ಅನ್ನಕ್ಕೂ ಆಗುತ್ತೆ, ಮಧ್ಯಾಹ್ನ ಅನ್ನಕ್ಕೂ ಮಾಡ್ಕೋಬೋದು. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ನಾವು ಇಡ್ಲಿಗೆ ಮಾಡಿಕೊಂಡ್ರೆ ಹಾಗೆ ಅನ್ನಕ್ಕೂ ಕೂಡ ನಾವು ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರೆ ಅನ್ನಕ್ಕೂ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿರುತ್ತೆ ತಿಳಿ ಸಾರು ಥರ. ಈ ರೀತಿ ಮಸ್ಕೊತಾ ಇದ್ದೀನಿ. ಇವಾಗ ಮಸ್ತಿದಾಗೈತೆ, ಅದಕ್ಕೆ ಹಾಕ್ಕೊಂಡು ನಾನು ಸ್ವಲ್ಪ ಕ ಸಾಂಬಾರು ಪೌಡ್ರ್ ಹಾಕ್ಕೊತೀನಿ, ಬೇಳೆ ಸಾಂಬಾರು ಪೌಡ್ರು. ನಿಮಗೆ ಬೇಳೆ ಸಾಂಬಾರು ಪೌಡ್ರು ಬೇಡ ಅಂತ ಅಂದರೆ ಸ್ವಲ್ಪ ಮೆಣಸಿನ್ಕಾಯಿ ಪೌಡ್ರು ಒಂದು ಅರ್ಧ ಸ್ಪೂನು, ಒಂದು ಸ್ಪೂನು ಧನಿಯಾ ಪೌಡ್ರ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲೊಂದು ಎರಡು ಸ್ಪೂನಷ್ಟು ಬೇಳೆ ಸಾಂಬಾರು ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನು ಒಗ್ಗರಣೆ ಮಾಡ್ಕೊತೀನಿ. ಒಗ್ಗರಣೆ ಮಾಡೋದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ, ಒಂದು ಸ್ಪೂನಷ್ಟು ಎಣ್ಣೆ ಸಾಕಾಗುತ್ತೆ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದೆರಡು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು. ನಾನು ಈರುಳ್ಳಿ ಬೆಳ್ಳುಳ್ಳಿನೇ ಯೂಸ್ ಮಾಡಿಲ್ಲ ಇದಕ್ಕೆ. ನಿಮಗೆ ಈರುಳ್ಳಿ ಬೇಕು ಅಂದರೆ ನೀವು ಸಾಂಬಾರನ್ನು ಬೇಯಿಸೋದಕ್ಕೆ ಇಟ್ಕೋತೀವಲ್ಲ ಬೇಳೆ, ಆವಾಗ ಒಂದು ಈರುಳ್ಳಿ ಕಟ್ ಮಾಡಿ ಹಾಕೋಬೋದು. ಇವಾಗ ಬೇಯಿಸಿರೋಂಥ ಬೇಳೆ ನೀರು ಹಾಕ್ಕೊತಾ ಇದ್ದೀನಿ. ಇದು ಒಂದು ಕುದಿ ಬಂದರೆ ಸಾಕು, ಜಾಸ್ತಿಯನ್ನು ಬೇಯೋದು ಬೇಕಾಗಲ್ಲ. ಒಂದು ಕುದಿ ಬಂದಷ್ಟು ಬಂದರೆ ಸಾಕಾಗುತ್ತೆ ಇದು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಣಸೆಹಣ್ಣು ನೆನೆಸ್ಕೊಂಡಿದ್ದೆ, ಆ ಹುಣಸೆಹಣ್ಣು ರಸ ಕೂಡ ಹಾಕ್ಕೊತಾ ಇದ್ದೀನಿ. ಇದು ಒಂದು ಕುದಿ ಬಂದರೆ ಸಾಕು, ಜಾಸ್ತಿ ಬೇಯಿಸೋದು ಬೇಡ. ಒಂದು ಕುದಿ ಬಂದೈತೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇಡ್ಲಿ ಕೂಡ ರೆಡಿ ಆಗೈತೆ. ಅದನ್ನು ಸ್ವಲ್ಪ ಹಾಗೆ ಮುಚ್ಚಿಟ್ಕೊತೀನಿ. ಇಡ್ಲಿ ಒಂದು ಎರಡು ನಿಮಿಷ ಕುಕ್ಕರ್ ತಣ್ಣಗಾಗಲಿ ಅಂತ ಸುಮ್ಮನೆ ಹಾಗೆ ಇಟ್ಟಿದ್ದೀನಿ. ಇಡ್ಲಿನೂ ಕೂಡ ಬೆಂದೈತೆ, ಸಾಂಬಾರು ಕೂಡ ರೆಡಿ ಆಯಿತು. ಇವಾಗ ಸರ್ವ್ ಮಾಡ್ಕೊತಾ ಇದ್ದೀನಿ. ಇದು ಫುಲ್ ಇಷ್ಟೆಲ್ಲ ನಾನು ಅರ್ಧ ಗಂಟೆಯಲ್ಲೇ ಮಾಡಿದೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಕ್ಕಳು ಹೋಗಬೇಕಾಗಿತ್ತು, ಅರ್ಧ ಗಂಟೆಯಲ್ಲೇ ನಾನು ಇಷ್ಟು ಮಾಡಿದೆ. ಇಡ್ಲಿ, ಸಾಂಬಾರು, ಚಟ್ನಿ ಇದು ಬೇಗನೆ ಮಾಡ್ಕೋಬೋದು. ಇಡ್ಲಿ ಅಂತೂ ತುಂಬ ಚೆನ್ನಾಗಿ ಬಂದೈತೆ, ತೆಗಿಯೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿತ್ತು ಇಡ್ಲಿ. ನಾನೆಲ್ಲ ಈ ಥರ ಪ್ಲೇಟ್ಗೆ ಹಾಕೊಂಡು ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಷ್ಟು ಚೆನ್ನಾಗೈತೆ. ಇಡ್ಲಿನೂ ಅಷ್ಟೇ ಅಷ್ಟೇ ಚೆನ್ನಾಗಿ ಬೆಂದೈತೆ, ತುಂಬ ಸಾಫ್ಟಾಗಿ ಕೂಡ ಐತೆ ಇಡ್ಲಿ.
ಇಷ್ಟು ಚೆನ್ನಾಗಿ ಬೆಂದೈತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.